Guys, welcome back to my YouTube channel. ಇವತ್ತು Chickpet ಗೆ ಹೋಗಿದ್ದೀನಿ. ಸಂಡೇ ನೀವೇನಾದರೂ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಹೋದರೆ ಚೆನ್ನಾಗಿರೋ ಮೆಟೀರಿಯಲ್ ತಗೋಬೋದಾಗಿರುತ್ತೆ. ನಾನು ಅದಕ್ಕೆ ಇವತ್ತು Sunday bazaar ನಿಮ್ಗೆ ತೋರ್ಸೋಣ ಬನ್ನಿ. ಆರೂವರೆಗೆ ನಾವು ರೀಚ್ ಆಗಿದ್ವಿ. ಆವಾಗ ಯಾವ ಥರ ಇದೆ ಕಂಡೀಷನು, ಮತ್ತು ಬರುವಾಗ ಹನ್ನೊಂದು ಗಂಟೆವರೆಗೆ ಆಗಿತ್ತು. ಸೊ ಅಷ್ಟೊತ್ತವರೆಗೂ ಶಾಪಿಂಗ್ ಮಾಡಿದ್ರ ಬಗ್ಗೆ ವೀಡಿಯೋ ಇರುತ್ತೆ. ಎಷ್ಟು ಚೀಪಾಗಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲಿದೆ. ಕಮಾನ್, ಚಲೋ, let's go.
ಈ ಲೈನ್ ಅಂತೂ ಫುಲ್ ಖಾಲಿ ಇದೆ, ಬನ್ನಿ ಮುಂದೆ ಹೋಗೋಣ. ನೋಡಿ ಇಲ್ಲಿ ಬಟ್ಟೆಗಳ ಶಾಪ್ ಅಂತೂ ಹಂಗೆ ಇಟ್ಟಿದ್ದಾರೆ. ಎಲ್ಲ ಬೆಳಗ್ಗೆ ಬೇಗ ಬಂದರೆ ಚೆನ್ನಾಗಿರೋದು ಎತ್ಕೋಬೋದು ಅಂತ ಈ ಲೈನ್ ಇದೆ. ನಮ್ಗೆ ಬೇಕಾಗಿರೋ ಸದ್ಯಕ್ಕೆ ಈ ಲೈನಲ್ಲಿ ಅಲ್ಲಿ ಹೋಗಿ ತಗೊಳ್ಳೋಣ ಬನ್ನಿ, ಬರೀ ಬೇಗ ಹೋಗೋಣ. ಬಟ್ಟೆಗಳಂತೂ ತುಂಬ ಸಿಗುತ್ತೆ, ಅಲ್ಲಿ ಹೋಗ್ಬಿಡೋಣ ಫಸ್ಟು. ಮೆಜಾರಿಟಿ ಆಫ್ ಏನು ಸಿಗ್ಬೋದು, ಬಟ್ಟೆಗಳು ಸಿಗ್ಬೋದು, ಏನೇನು ಐಟಮ್ ಇದೆ ಎಲ್ಲ ಸಿಗುತ್ತೆ ಇಲ್ಲಿ. ನೀರು ಹಂಗೆ ಇಲ್ಲಿ ತುಂಬ ಜನ ಬರ್ತಾರೆ. ಅದರಲ್ಲೂ ಅಂತೂ ವೀಕೆಂಡ್ ಅಂತ ಇಲ್ಲ ಕಾಯ್ತಾ ಇರ್ತಾರೆ. ಅದರಲ್ಲೂ ಜಾಸ್ತಿ ಕೇರಳ ಆಗಿರ್ಬೋದು, ತೆಲುಗು ಮತ್ತು ತಮಿಳು ಪೀಪಲ್ಸ್ ಇಲ್ಲಿ ತುಂಬ ಜನ ಸಿಗ್ತಾರೆ ಕಾಣೋದಕ್ಕೆ. ನೋಡಿ ಇಲ್ಲಿ ಬಟ್ಟೆಗಳು ಕೂಡ ತುಂಬ ಇದಾವೆ, ತಗೋಬೋದು. ಕಡಿಮೆ ಐಟಮ್ಗಳು ತುಂಬ ಇರುತ್ತೆ ಗೈಸ್, ಪಾತ್ರೆ ಐಟಮ್ಗಳು ತಗೋಬೋದಾಗಿರುತ್ತೆ. ನೋಡಿ ಎಷ್ಟೆಷ್ಟಿದೆ ನೋಡಿ ಇಲ್ಲಿ ಕಡಾಯಿ ಪಾತ್ರೆಗಳು ಎಲ್ಲ ಇದೆ, ಯಾರು ಟಿ ಶರ್ಟ್ಗಳಿದೆ ಇದೆ, ಲೆದರ್ ಜಾಕೆಟ್ ಕೂಡ ಇದೆ, ಲೆದರ್ ಬ್ಯಾಗ್ಗಳು ಕೂಡ ಇದೆ. ನೋಡಿ ಬನ್ನಿ ಹೋಗೋದ ಬೇಗ ಬೇಗ ತಗೊಳ್ಳೋಣ ಯಾವ್ದಾರು ನಾವು ಕೂಡ ಬಟ್ಟೆ ಬ್ಯಾಗ್. ಗಾಯ್ಸ್ ಟಿ ಶರ್ಟ್ ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ಇನ್ನೂರೈವತ್ತು ಅಂತ ತಗೊಳ್ಳಿ. ಇನ್ನೂರೈವತ್ತು ಇನ್ನೂರೈವತ್ತು ಇನ್ನೂರೈವತ್ತಿದೆ ಅಂತೆ. ಬನ್ನಿ ಬನ್ನಿ ಹೋಗೋಣ. ನೋಡಿ ಎಲ್ಲ ತಗೊಳ್ಳೋಲ್ಲಿ ಬ್ಯುಸಿ ಇರ್ತಾರೆ ಈ ಏರಿಯಾ ಅಂತೂ. ಅದು new year shopping ಅಂತಲೂ ಅನ್ಕೋಬೋದು ಇದನ್ನು. ನ್ಯೂ ಇಯರ್ಗೆ ಕಡಿಮೆ ರೇಟ್ಗೆ ತುಂಬ ಸಿಗುತ್ತೆ ಅಂದ್ಬಿಟ್ಟು ಬರ್ತಾರೆ. ಈ ಟಿ ಶರ್ಟ್ ಚೆನ್ನಾಗಿರುತ್ತೆ ಗಾಯ್ಸ್. ಜೀನ್ಸ್ ಪ್ಯಾಂಟ್ಗಳಿದೆ, ಬನ್ನಿ ತಗೊಳ್ಳೋಣ. ಜೀನ್ಸ್ ಪ್ಯಾಂಟ್ ಯಾವ್ದು ಚೆನ್ನಾಗಿರುತ್ತೆ ನೋಡೋಣ. ಎಲ್ಲ ನ್ಯೂ ಇಯರ್ ಸ್ಪೆಷಲ್ಗೆ ಒಳ್ಳೆ ಕಲೆಕ್ಷನ್ ಆಗ್ತಾ ಇದೆ ಗಾಯ್ಸ್ ಮಾತ್ರ. ನೋಡಿ ಎಲ್ಲ ಈ ಕಡೆ ಬಂದರೆ ರೈಟ್ ಸೈಡ್ ಅಂತೂ ಬಟ್ಟೆ ಪ್ಯಾಂಟು ಚೋರಿ ಚೋರಿ ತಾವು ಎಲ್ಲ ಅದರಲ್ಲೇ ತಗೊಳ್ಳೋದೇ ಫುಲ್ ಬಿಸಿ ಇದ್ದಾರೆ. ಇನ್ನೇ ನಾವು ಆದಷ್ಟು ಬೇಗ ತಗೊಳ್ಳೋಣ. ಫಾರ್ಮಲ್ ಪ್ಯಾಂಟ್ ಇದೆ, ಸೊ ಹಂಡ್ರೆಡ್ ರುಪಿವರೆಗೂ ಸಿಗುತ್ತೆ ಗಾಯ್ಸ್. ಇಲ್ಲಿಂದ ರೈಟ್ ಸೈಡ್ ಹೋಗ್ಬೇಕು. ನೋಡಿ ಯಾವ ಥರ ಕಾಣ್ತಾ ಇದೆ. ಮಾರ್ನಿಂಗ್ ಹೊತ್ತೆ ಎಷ್ಟೋ ಜನ ಬಂದ್ಬಿಟ್ಟವ್ರೆ ತಗೊಳಕಂತ, ಕೇಳೋದೇ ಬೇಕಿಲ್ಲ ನೀ, ಆ ರೇಂಜಿಗೆ ಮಾರ್ತಾ ಇದ್ದಾರೆ. ರೀ ಬರ್ರಿ, ಇಲ್ಲಿ ಬ್ಯಾಗ್ ಇದೆ. ಎಷ್ಟು ಎಷ್ಟು? ಫೋರ್ ಫಿಫ್ಟಿ. ಬೇಡ ಬೇಡ, ಅಷ್ಟು ಬೇಡ ಅಷ್ಟು ಬೇಡ, ಅಷ್ಟು ಜಾಸ್ತಿ ಹೇಳ್ದ ಅವನು. ಇಲ್ಲೆಲ್ಲ ಯೂಸ್ಡ್ ನೋಡಿ. ಈ ಏರಿಯಾ ಮಾತ್ರ ಫುಲ್ಲು ಗಾಯ್ಸ್. ಸುಲ್ತಾನ್ ಪೇಟ್, ಜೈ ಭೀಮ್. ಬನ್ನಿ ಚೆನ್ನಾಗಿರೋದು ನೋಡ್ಬಿಟ್ಟು ತಗೊಳ್ಳೋಣ. ಬೇಗ ಸಿಗುವಂಥದ್ದು ಬಟ್ಟೆಗಳೇ ಗಾಯ್ಸ್, ಜೀನ್ಸ್ದು. ನೋಡಿ ಈ ಏರಿಯಾಗಳಂತೂ ನಾ ತುಂಬ ಜನ ತಗೊಂಡಿರ್ತಲ್ಲ ಆ ಥರದ್ದು ಇದು ಅನ್ಸುತ್ತೆ. ನಾವು ಕೂಡ ಬೇಗ ಯಾವ ಥರ ಪೊಲೀಸ್ಗೆ ಹೋಗೋದಕ್ಕೆ ಜಾಗ ಇಲ್ಲ ಗಾಯ್ಸ್. ಆಹಾ, ಹಾರನ್ ಕೇಳಿದ್ರೇನೆ ಮೈ ಜುಮ್ ಅನ್ಬೇಕು, ಆ ರೀತಿ ಇದೆ. ಬನ್ನಿ ಮುಂದೆ ಹೋಗೋಣ. ಪೊಲೀಸ್ ಅವ್ರು ಬಂದೇ ಬಿಟ್ರಾ? ಇವ್ರು ಇಲ್ಲದೆ ಹೋದ್ರೆ ಕಷ್ಟ ಗುರು, ಹಿಡ್ಕೊಬಿಟ್ರೆ ಅಲ್ವಾ. ಶರ್ಟ್ಗಳಿದ್ದಾವೆ, ಶರ್ಟ್ ಇದ್ದಾವೆ. ಐವತ್ತು ಐವತ್ತು ಐವತ್ತು. ಇದ್ರ ವಾಯ್ಸ್ ಕೇಳಿಸ್ತೀನಿ ತಡೀರಿ ನಿಮಗೆ ಯಾವ ಥರ ಇರ್ಬೋದು ಅಂತ ಆಗ ಗೊತ್ತಾಗುತ್ತೆ. ತಗೊಂಡೇ ಇಲ್ಲ ಹಂಗೆ ಹಾಕ ಹೋಗಿ ಬಿಟ್ರಿಯಾ.
ಲಾರ್ಜ್ ಇರೋದ್ರಿಂದ ನೋಡಿ ಎಷ್ಟು ಉದ್ದ ಇದೆ. ಹಂಗೆ ಹೋಗ್ಬಿಡು, ಹಂಗೆ ಹಾಕೋ ಹೋಗ್ಬಿಡಿ ಅಷ್ಟೇ. ವೈಟ್ ಚೆನ್ನಾಗಿರುತ್ತೆ ಹಾಕೊಂಡ್ರೆ. ಮೀಡಿಯಂ ಮೀಡಿಯಂ ಹಾಕಿ ನೋಡಿ ಒಂದು ಹೆಂಗಿರುತ್ತೆ ನೋಡೋಣ.
ತ್ರೀ ಹಂಡ್ರೆಡ್ ಇದೆ, ವರ್ತಿ ಅನ್ಸುತ್ತಾ?
ಯಾಕೆ
ಇನ್ನೂ ಅಷ್ಟು ಉದ್ದ ಇದೆ, ಅಲ್ಲಿವರೆಗೂ ಹೋಗ್ಬೇಕಾಗಿದೆ. ತುಂಬ ಜನ ಇನ್ನೂ ರಶ್ ಆಲ್ಮೋಸ್ಟ್ ಬರ್ತಾ ಇದೆ.
ನಿಮ್ಮ ಹತ್ರ ಜಾಸ್ತಿ ಬಟ್ಟೆ ಇದ್ರು ಇನ್ವೆಸ್ಟ್ ಮಾಡಬಾರ್ದು ಅಂತ ಇದ್ರು ಇಲ್ಲಿ ಬಂದಾಗ ಕಡಿಮೆ ಸಿಗುತ್ತಲ್ಲ ತಗೊಬಿಡೋಣ ಅಂತಾನು ಇರುತ್ತೆ ಇನ್ವೆಸ್ಟ್ಮೆಂಟ್. ಬಟ್ಟೆದೇ ಹೆವಿ ಇದೆ ಗಾಯ್ಸ್. ನೋಡಿ ಗಾಯ್ಸ್, ಆಲ್ಮೋಸ್ಟ್ ಎಲ್ಲ ಪರ್ಚೇಸಿಂಗ್ ಎಲ್ಲ ನಡೀತಾ ಇದೆ. ಚಡ್ಡಿಗಳು ಇಲ್ಲಿ, ಓ ಸ್ವೆಟರ್ ನೋಡಿ ಗಾಯ್ಸ್. ಶರ್ಟ್ಗಳಷ್ಟು ಮುಂದೆ ತಗೊಂಡೋದ್ರು ಹೋಗ್ತಾ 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 ಇದ್ರು ಖಂಡಿತ ಇದ್ದೇ ಇದೆ. ಅಷ್ಟೊಂದು ವೆರೈಟಿಗಳು ಸಿಗ್ತಾರೆ. Chore Bazaar ಬೆಲ್ಟ್ ಇದೆ, ಗ್ಲಾಸ್ ಇದೆ. ಶೂಗಳಂತೂ ಇವಾಗ ಹಾಕಲ್ವಲ್ಲ, ಅದೇನು ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಇಲ್ಲಿ ಅಪ್ಪು ಸ್ಟ್ಯಾಚು ಇದೆ ಗಾಯ್ಸ್. ಅಪ್ಪು ಸ್ಟ್ಯಾಚು ಹತ್ರ ಬಂದ್ರೆ ನೀವು ಜರ್ಕಿಗಳು ಸಿಗುತ್ತೆ. ಇಲ್ಲಿಂದ ಇಲ್ಲಿಂದ ತಗೊಂಡ್ಬರ್ಬೋದು. ಎಷ್ಟು ನೋಡಿದ್ರು ತಗೊಳ್ತಾ ಇರೋದೆ, ಹೋಗ್ತಾ ಇರೋದೆ, ಚೇಂಜ್ ಮಾಡ್ತಾ ಇರೋದೆ, ಮತ್ತೆ ಮತ್ತೆ ಇನ್ನೊಂದು ಅಂಗಡಿ ಇರ್ತಾ ಇರೋದೆ. ಚೆನ್ನಾಗಿದೆ ಅಲ್ಲ? ಬ್ಯಾಟ್ ಇದೆ ಗಾಯ್ಸ್. ನೋಡಿ ಗಾಯ್ಸ್, ಅಲ್ಲಿವರೆಗೂ ಆಯ್ತು. ತಲೆ ನಿಂತ್ಕೊಬಿಟ್ರೆ ಜಾಸ್ತಿ ಮಾಡ್ತಾರೆ ತಮ್ಮ.
ಹಂಗಾಗಿ ಇಲ್ಲ, ವಾಚ್ ಇಷ್ಟ ಆಯ್ತು. ಇಲ್ಲ, ವ್ಯಾಲ್ಯೂಬಲ್ ಇದೆ ಆ ಬೆಲ್ಟ್ಗೆ. ವಿಡಿಯೋ ಮಾಡೋದ್ ಬಿಟ್ನಾ ಮೊದಲು ವಾಚ್.
ಇದು ಫೈವ್ ಫಿಫ್ಟಿ ಚೆನ್ನಾಗಿದೆ ಅಲ್ವಾ? ಟೂರಿಸ್ಟ್ ಬ್ಯಾಗು, ಟೂರಿಸ್ಟ್ ಬ್ಯಾಗ್ ಏನಾದ್ರು ತಗೋಗ್ತೀವಲ್ಲ ಸರ್, ಕೈ ಬ್ಲೂ ಅದು.
ಕಲರ್ ಬೇರೆ ಇದಾ?
ಇಲ್ಲಿ same piece same piece shopping ಮಾಡಿ ಮಾಡಿ ಪಾಪ ಸುಸ್ತಾಗಿ ಇಲ್ಲೊಬ್ಬರು ಲೇಡೀಸ್ ಕೂತಿದ್ದಾರೆ. ಬನ್ನಿ next, come on baggy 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 shirt ಸಿಕ್ಕರು ತಗೋಬೋದಾಗಿತ್ತು. ನೋಡಿ ಗಾಯ್ಸ್ ಹೆಂಗಿದೆ ಎಲೆಕ್ಟ್ರಿಕ್ ಎಕ್ವಿಪ್ಮೆಂಟ್ಸ್. ಸಾಂಗ್ ಹಾಕ್ಬಿಡವ್ರೆ, ಕ್ಯಾಮ್ರಾಗಳು ಅಲ್ಲೇ, ಗಿಟಾರ್ ಐಟಮ್ಸ್, ನಂಗೆ guitar item. So guys almost ಎಲ್ಲ ಒಂದು ರೌಂಡ್ ಬಂದಾಯ್ತು. ಇಲ್ಲಿ ಬಟ್ಟೆ ಈ ಕಡೆ ಇದೆ. ಸೊ ಗಾಯ್ಸ್ ಇನ್ನೇನು ಹತ್ತು ಗಂಟೆ ಆಯ್ತು ಬರ್ತಾ ಇದೆ. ಇಷ್ಟೆಲ್ಲ ನೋಡ್ಸಿದೀವಿ.
ಗರ್ಲ್ಸ್ ಐಟಮ್ಸ್ ಜಾಸ್ತಿ ಜನ. ಸಂಡೇ ಬಜಾರಲ್ಲಿ ಪೂರಾ ಬೆಂಗಳೂರವರೆಲ್ಲ ಸಂಡೇ ಪೂರಾ ಇಲ್ಲೇ ಇರ್ತಾರೆ ಅನ್ಸುತ್ತೆ ಗಾಯ್ಸ್. ಅಷ್ಟು ಜನ ಇದ್ದಾರೆ ಇಲ್ಲಿ ನೋಡಿ. ಅಲ್ಲಿ ನಾನಂತೂ ಬಸ್ಸಲ್ಲಿ ಹೋಗೋಕ್ಕಾಗಲ್ಲ, ಈಗ ಮೆಟ್ರೋದಲ್ಲಿ ಹೋಗ್ಬಿಟ್ರೆ ಸಾಕು. ತಿಂಡಿ ಬೇರೆ ತಿಂದಿಲ್ಲ, ಹೊಟ್ಟೆ ಹಸಿತೈತೆ. ನಾನಂತೂ ಪೂರಾ ಸೆಕ್ಷನ್ ಬಟ್ಟೆ ಅದ್ರ ಬಗ್ಗೆ ಐತೆ ನೋಡಿ. ಈ ಏರಿಯಾ ಅಂತೂ ಎಷ್ಟು ಇದಾಗ್ಬಿಟ್ಟೈತೆ. ಸ್ಕ್ಯಾಮ್, ಇಲ್ಲಿ ಸ್ಕ್ಯಾಮ್ಗಳು ನಡೆಯುವಂಥದ್ದು ಗಾಯ್ಸ್. ಮೆಟ್ರೋ ಸ್ಟೇಷನ್ ಇದೆ, ಅದ್ರ ಮುಂದೆನೇ ಇದೀವಿ. ಏನೇ ಪಟಾಕಿ ಹೊಡಿತಾವ್ರು ಇಷ್ಟೊತ್ತಿನಾಗೆ ಅಂತ ಗೊತ್ತಾಗ್ಲಿಲ್ಲ. ಬಟ್ ಇಲ್ಲಿ ಹಿಡ್ಕೊಂಡಿರೋದು ನೋಡಿದ್ರೆ ಇಲ್ಲಿ ಸ್ಕ್ಯಾಮ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಆ ಥರ ತಗೋಗ್ಬಾರ್ದು ಅಷ್ಟೇ. ನೋಡಿ ಅಲ್ಲಿ ಎಲ್ಲ ಇಷ್ಟಲ್ಲ ಐತೆ. ಸೊ ಮೆಟ್ರೋ ಸ್ಟೇಷನ್ ಮುಂದೆ ಇದೀವಿ. ಇಲ್ಲೆಲ್ಲ ತುಂಬಾ ಜನ ಮಾರೋದು, ನಿಮಗೂ ಬೇಜಾರಾಗ್ಬಿಡುತ್ತೆ ಗಾಯ್ಸ್ ಅಷ್ಟೇ. ಜಾಸ್ತಿ ಇರೋದು ಬಟ್ಟೆ ಐಟಮು, ಕಾರ್ ಐಟಮ್ ಇದೆ ನೋಡಿ. ಇದೆ ಗಾಯ್ಸ್ ನೋಡಿ ಮೆಟ್ರೋ ಸ್ಟೇಷನ್. ಇಲ್ಲ ನೋಡಿ ಮೆಟ್ರೋ, ಮೆಟ್ರೋ ಇಂದ ನೋಡ್ರಿ ಹಿಂಗೆ ಕಾಣುತ್ತೆ. ಇಲ್ಲಿಂದ ಏನಾದ್ರು ತಗೋಬೇಕಾದ್ರೆ ಐಟಮ್ ಇಲ್ಲ ಹಿಂಗೆ ಕಾಣುತ್ತೆ. ನಮ್ಮ ಹುಡುಗ ಬರ್ತಾ ಇದ್ದಾನ ನೋಡೋಣ. ಜಸ್ಟ್ ಗಾಯ್ಸ್ ಹೆವಿ ಟಯರ್ಡ್ ಆಗಿದೆ. ಸೊ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾ ಇದಿಷ್ಟೇ ಹೇಳ್ಬೇಕು ಅಂದ್ಕೊಂಡೆ. Thank you. ನಮ್ಮ ಪೃಥ್ವಿಗೆ ಗಾಯ್ಸ್.